ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀನಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಇವತ್ತು ನಾನು ಸ್ಪೆಷಲ್ ರೆಸಿಪಿ ಕ್ಯಾರೆಟ್ ಕೇಕ್ ಮಾಡ್ತಾಯಿದ್ದೇನೆ. ಇದಕ್ಕೆ ಏನು ಬೇಕಂದರೆ ಒಂದು ಕಪ್ ಸಕ್ಕರೆ, ಒಂದು ಎರಡು ಮೂರು ಏಲಕ್ಕಿ ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಗೋಧಿ ರವೆ, ಉಪ್ಪಿಟ್ಟು ರವೆ ಅಂತಾರಲ್ಲ, ಅದನ್ನೂ ಕೂಡ ಪೌಡ್ರ್ ಮಾಡಿ ಸೈಡಿಗೆ ಇಟ್ಟಿದ್ದೆ. ಈ ಒಂದು ಪಾತ್ರೆ ಒಳಗೆ ಸ್ವಲ್ಪ ಅಡುಗೆ ಎಣ್ಣೆ ಯಾವುದಾದ್ರೂ ಆಗುತ್ತೆ, ಸನ್ಫ್ಲವರ್ ಆಗಲಿ ಯಾವುದೇ ಆಗುತ್ತೆ ಅದು, ಮತ್ತು ಮೊಸರು, ಮತ್ತು ಹಿಟ್ಟು ಮಾಡ್ಕೊಂಡಿರುವಂತಹ ಸಕ್ಕರೆ, ರವೆ ಎಲ್ಲ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಇದು ಹಾಕಬೇಕು, ಹಾಲು ಹಾಕಿ ಮಿಕ್ಸ್ ಮಾಡಬೇಕು. ಹಾಗೆ ಅದಕ್ಕೆ ಬೇಕಿಂಗ್ ಸೋಡಾ ಹಾಕಿದ್ದೇನೆ. ಒಂದು ಎರಡು ಮೀಡಿಯಮ್ ಸೈಜ್ ಕ್ಯಾರೆಟನ್ನು ತಗೊಂಡು ಅದನ್ನ ತುರಿದು ಈ ಥರ ಎಲ್ಲ ರಸ ಹಿಂಡ್ಕೊಳ್ಬೇಕು, ನೀರಿರಬಾರ್ದು. ತುಂಬ ಟೇಸ್ಟಿಯಾಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ ಈ ಕೇಕ್. ಯಾರು ಬೇಕಾದರೂ ಸಿಂಪಲಾಗಿ ಮನೇಲಿ ಮಾಡಿಕೊಂಡು ಯಾವಾಗ ಬೇಕಂದ್ರೆ ಆವಾಗ ಮಾಡ್ಕೊಂಡು ತಿನ್ಬಹುದು. Easy recipe. ನನಗೆ ಕೇಕ್ ಮಾಡೋ ವಿಚಾರ ಇರಲಿಲ್ಲ. ನನ್ನ ಮಗಳು ಎರಡು ಮೂರು ದಿನದಿಂದ ಕೇಕ್ ಮಾಡು ಕೇಕ್ ಮಾಡು ಅಂತ ಇದ್ಲು. ಆಮೇಲೆ ನಾನು ಯೂಟ್ಯೂಬ್ ನೋಡಿ ಈ ರೆಸಿಪಿನ ಟ್ರೈ ಮಾಡಿದೆ. ಫಸ್ಟ್ ಟೈಮ್ ನಾನು ಈ ಕೇಕ್ ಮಾಡ್ತಾ ಇರೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಮಾತ್ರ ಕೇಕ್ ಚೆನ್ನಾಗಿ ಬರುತ್ತೆ ಅದು. Healthy tasty carrot cake. ಈಗ ಮಿಕ್ಸ್ ಮಾಡಿದ್ದನ್ನು ಒಂದು ಪಾತ್ರೆ ಒಳಗೆ ನಾವು ಹಾಕ್ಕೊಳ್ಬೇಕು. ಫಸ್ಟ್ ಟೈಮು ಎಕ್ಸ್ಪೀರಿಯೆನ್ಸ್ ಇದು, ಆದರೂ ಕೂಡ ಚೆನ್ನಾಗಿ ಬಂದಿದೆ. ಹಾಗೆ ಒಂದು ಪ್ಯಾನ್ನಲ್ಲಿ ಮರಳು ಹಾಕಿ ಅದನ್ನ ಹೈ ಫ್ಲೇಮಲ್ಲಿ ಒಂದು ಟೆನ್ ಮಿನಿಟ್ಸ್ ನಾನು ಕಾಯಿಸ್ಕೊಂಡಿದ್ದೆ. ಈಗ ಈ ಪಾತ್ರೆನ ಇಟ್ಟು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ನಾನು ಬೇಯಿಸ್ಕೊಂಡಿದ್ದೆ ಲೋ ಫ್ಲೇಮಲ್ಲಿ. ಈಗ ತೆಗೆಯೋಣ, ಹೇಗಾಗಿದೆ ಬಂದಿದೆ ನಮ್ಮ ಕೇಕ್ ಕೇಕ್ ನೋಡೋಣ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಮಗೆ ಭಾಳ ಖುಷಿ ಆಯಿತು ನೋಡಿ. ತುಂಬ ಸಾಫ್ಟಾಗಿ ನೋಡಿ ಈ ಥರ ಕಟ್ ಮಾಡಿ ಸರ್ವ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನೀವು ಟ್ರೈ ಮಾಡಿ, ನೀವು ಕ್ಯಾರೆಟ್ ಕೇಕ್ ಮಾಡಿ ತಿನ್ನಿ.
ಇದಾಗಿತ್ತು ಇವತ್ತಿನ ರೆಸಿಪಿ ಕ್ಯಾರೆಟ್ ಕೇಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye friends.